ಇವತ್ತು ನನ್ನ ತುಂಬ ಜನ ಟ್ರೋಲ್ ಮಾಡ್ತಾರೆ, ಬೇಡದ್ದು ಬರೀ, I don't care. ಯಾಕಂದರೆ ಯಾರು ಅದರ ಬಗ್ಗೆ ಬರೀತಾರೋ ಅವರಿಗೆ ನಮ್ಮ ಬಗ್ಗೆ ಗೊತ್ತಿಲ್ಲ, ಯಾರು ನಮ್ಮನ್ನು ಹೀಯಾಳಿಸ್ತಾರೋ ಅವರಿಂದ ನಾವು ಒಂದು ಅಕ್ಷರ ಕಲ್ತಿಲ್ಲ, ಒಂದು ಒಂದು ಪೈಸೆ ತೆಕ್ಕೊಂಡಿಲ್ಲ.
ಹೌದು.
ಅವರು ನಮ್ಮನ್ನು ನಮ್ಮ ನಾವು ಬೆಳೆಯುವುದಕ್ಕೆ ಅವರದ್ದು ಕಾಂಟ್ರಿಬ್ಯೂಷನ್ ಏನೂ ಇಲ್ಲ. ಅವ್ರು ಏನೋ ಬರೆದ್ರೆ ನಾವ್ಯಾಕೆ ತಲೆ ಬಿಸಿ ಮಾಡಬೇಕು?
Correct, correct, correct.
ಅಂಗಿಯನ್ನು ಚಂದ ಮಡಚಿ ನಾವು ಬರೆದ ಪೇಪರಲ್ಲಿ ಕೆಳಗಿಟ್ಟು ಅದರ ಮೇಲೆ ಅದನ್ನು ಮಡಚಿ ಅಪ್ಪ ಕೂತುಕೊಳ್ಳುವಲ್ಲಿ ಇಡುದು, ಕೂತ್ಕೋ ಇದರ ಮೇಲೆ ಅಂತ.
ಹ್ಮ್. ಹ್ಮ್. ಹ್ಮ್.
ಅದೇ ಇಸ್ತ್ರಿ.
ಇಸ್ತ್ರಿ.
ಹಾಂ, ಕೆಟ್ಟ ಶಬ್ದ ಬಳಸಬಹುದಾದರೆ ನಾವು ಕುಂಡ ಇಸ್ತ್ರಿ ಅಂತ ಕರೀತಾರೆ ಅದಕ್ಕೆ.
<laughs>
ನೀವು ಒಂದಾ ಕೆಸರನ್ನು ಹೊತ್ತುಕೊಂಡು ಊರೆಲ್ಲ ನಡಿಬೇಕು, ಜನ ನಗ್ತಾರೆ. ಇಲ್ಲ ಅಂಗಿ ತೆಗೆದು ಒಗಿಬೇಕು. ಇದು ಎರಡು ನಿಮ್ಮ ಕೆಲಸ ಅಲ್ಲ.
ಎಲ್ಲ. ಹ್ಮ್.
ನೀವು ಹೋಗ್ತಾ ಇರೋದು ಬೇರೆಗೆ. ಬಟ್ ಜನ ಏನು ಮಾಡ್ತಾರೆ ಅಂದರೆ ನಿಮ್ಮನ್ನು ಒಂದಾ ಕೆಸರು ಹೊತ್ತುಕೊಂಡು ಊರು ಸುತ್ತುವಾಗೆ ಮಾಡ್ತಾರೆ, ಇಲ್ಲ ಅಂಗಿ ತೆಗೆದು ಒಗೆಯುವಾಗೆ ಮಾಡಿ ನೀವು ಯಾವ ಉದ್ದೇಶಕ್ಕೆ ನಡೀತಿದ್ದಾರೋ ಅದು ಆಗದಾಗೆ ಮಾಡ್ತಾರೆ.
ಹ್ಮ್.
ಹತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಭಾಷೆಗಳಿವೆ ಈ ದೇಶದಲ್ಲಿ. ಇದೆಲ್ಲ ಎಲ್ಲಿಂದ ಬಂತು? ಬೇರೆ ಬೇರೆ ಕಡೆಯಿಂದ ಬಂದು ನೆಲೆಂದು ಎಲ್ಲರನ್ನೂ ಒಳಗೊಂಡ ದೇಶದಲ್ಲಿ ಯಾರೂ ಒಳಗೊಳ್ಳಲಾಗದ ದೇಶವಾಗಿ ಕನ್ವರ್ಟ್ ಮಾಡುವ ಆರ್ ಎಸ್ ಎಸ್ನ ಕೆಲಸಗಳಿದೆಯಲ್ಲ, ಇದು ಆಳದಲ್ಲಿ ದೇಶದ್ರೋಹದ ಕೆಲಸ. ಭಾರತದ ಬಹುಭಾಗವನ್ನು ಮುಸ್ಲಿಮರು ಆಳಿದರು. ಡೆಲ್ಲಿ ಸುಲ್ತಾನೇಟು, ತುಘಲಕ್ ವಂಶಜರು, ಮೊಘಲರು. ಭಾರತ ಏನು ಮುಸ್ಲಿಂ ರಾಷ್ಟ್ರ ಆಯಿತಾ?
ಹ್ಮ್.
ಹಿಂದೂ ರಾಷ್ಟ್ರಕ್ಕೆ ಅಂದರೆ ತೊಂದರೆ ಆಯಿತಾ? ಇದು ಆರ್ ಎಸ್ ಎಸ್ ಹುಟ್ಟಿದ ಮೇಲೆ ಮಾತ್ರ ಹಿಂದೂ ರಾಷ್ಟ್ರದ ಸಮಸ್ಯೆ. ಹಾಗಾಗಿ ಇದು ಇವರು ವರ್ತಮಾನದ ರಾಜಕೀಯ ಲಾಭಕ್ಕೆ ಕಟ್ಟಿಕೊಂಡ ನೆರೇಟಿವ್ಸ್. ನಾನು ಅಮೆರಿಕನ್ ಇನ್ಸ್ಟಿಟ್ಯೂಟಿಂದ ಜೆ ಎನ್ ಯುಗೆ ಸೇರಿದಾಗ ನಂಗೆ ಅರವತ್ತೈದು ವರ್ಷ. ಅರವತ್ತೈದು ವರ್ಷದವರೆಗೆ ನಾನು ದೇಶಪ್ರೇಮಿ, ಕನ್ನಡದ ಒಳ್ಳೆಯ ಲೇಖಕ, ಯಕ್ಷಗಾನ ಕಲಾವಿದ, ವಿದ್ವಾಂಸ.
ವಿದ್ವಾಂಸರು. ಹ್ಮ್.
ಜೆ ಎನ್ ಯುಗೆ ಸೇರಿದ ಮೂರು ತಿಂಗಳಲ್ಲಿ ನಾನು ದೇಶದ್ರೋಹಿ, ಅರ್ಬನ್ ನಕ್ಸಲು ಎಲ್ಲ ಆಯಿತು. ಇದು ವ್ಯಕ್ತಿಯನ್ನು ತಿಳ್ಕೊಂಡು ಮಾಡುವ ಕಮೆಂಟ್ಗಿಂತ ಹೆಚ್ಚಾಗಿ ರಾಜಕೀಯ ಪ್ರೇರಿತವಾದಂಥ ಕಮೆಂಟ್ಗಳು.